ಇನ್ನು ಈ ಸರ್ಕಾರ ಉಳಿಯಲ್ಲ, ಯಾವುದೇ ಕಾರಣಕ್ಕೂ ಈ ಸರ್ಕಾರ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ. ನಾ ಹೇಳಿದ್ದನ್ನ ಬರ್ದಿಟ್ಕೊಳ್ಳಿ, ಯಾಕಂದ್ರೆ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಿದ್ರೆ ಸಿದ್ದರಾಮಯ್ಯನವರು ಈ ಸರ್ಕಾರನ ಉಳಿಸಲ್ಲ. ಈ ಕಡೆ ಮುಖ್ಯಮಂತ್ರಿ ಪಟ್ಟವನ್ನ ಬಿಟ್ಕೊಡದೆ ಹೋದ್ರೆ DK Shivakumar ಈ ಸರ್ಕಾರವನ್ನ ಉಳಿಸಲ್ಲ. ಇದನ್ನ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನಾನು ನಿಮಗೆ ಹಲವು ಉದಾಹರಣೆಗಳನ್ನ ಕೊಟ್ಟು ಏನಾಗುತ್ತೆ ಅನ್ನೋದರ ಮುನ್ನುಡಿಯ ಹಾಗೆ ಬಂದಿರುವಂತಹ ಕೆಲವು ಮಾತುಗಳನ್ನ ನಿಮ್ಮ ಮುಂದಿಟ್ಟು ಹೇಳ್ತೀನಿ, ಸುಮ್ಮನೆ ಹೇಳೋದಿಲ್ಲ ನಾನು. ಯಾಕಂದ್ರೆ ಕೆಲವು ಮಾತುಗಳೇ ಇದಕ್ಕೆ ಸಾಕ್ಷಿ, ನಡೆದಿರುವಂತಹ ಘಟನೆಗಳೇ ಸಾಕ್ಷಿ. ನೀವೇ ಹೇಳ್ತೀರಿ ಆಮೇಲೆ, ಹೌದು ಇಷ್ಟು ಈ ತಾರಕಕ್ಕೆ ಹೋದ್ಮೇಲೆ, ಈ ಲೆವೆಲಿಗೆ ಹೋದ್ಮೇಲೆ ಇನ್ನು ಈ ಸರ್ಕಾರ ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ನೀವೇ ಹೇಳ್ತೀರಿ. ಎಸ್, ನಿಮಗೆ ಯಾವ ಕಾರಣಕ್ಕಾಗಿ ಈ ಸರ್ಕಾರ ಉಳಿಯಲ್ಲ, ಹೇಗೆ ಈ ಸರ್ಕಾರ ಉಳಿಯಲ್ಲ, ಏನಾಗುತ್ತೆ ಎಲ್ಲ ವಿವರಗಳನ್ನು ಕೂಡ ಈ ಸ್ಟೋರಿಯಲ್ಲಿ ಕೊಡ್ತೀನಿ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಾನು ಈ ಸರ್ಕಾರ ಉಳಿಯಲ್ಲ ಅಂದ್ರೆ ಸುಮ್ಮನೆ ಹೇಳ್ತಾ ಇಲ್ಲ, ನಾನು ಶಾಸಕರ ಸಂಖ್ಯೆ ಮೇಲೆ ಹೇಳ್ತಾ ಇಲ್ಲ. ನಿಮಗೆ ಎಲ್ಲವೂ ಕೂಡ ನಂಬರ್ ಗೇಮಲ್ಲೇ ಆಗೋದಿಲ್ಲ. ನಿಮ್ಗೆ ಹೇಳ್ತೀನಿ, ಕೆಲವು ಬಾರಿ ಪ್ರತಿಷ್ಠೆ ಅನ್ನೋದಿದೆಯಲ್ಲ, ಇಗೋ ಅನ್ನೋದಿದೆಯಲ್ಲ, ಹಾಗೆ ತಾನು ಏನಾಗಬೇಕು ಅದು ಆಗದೆ ಹೋದ್ರೆ ಈ ಸರ್ಕಾರ ಇದ್ರೆಷ್ಟು ಹೋದ್ರೆಷ್ಟು ಅನ್ನುವಂಥ ಮನೋಭಾವ ಇದೆಯಲ್ಲ, ಅದು ಕೆಲವು ಸತಿ ಸರ್ಕಾರವನ್ನ ಕೊನೆಗೊಳಿಸುತ್ತೆ. ಆ ಸರ್ಕಾರದ ಅಂತ್ಯಕ್ಕೆ ಅದೇ ಕಾರಣ ಆಗುತ್ತೆ. ಈಗ ಆಗ್ತಿರೋದು ಕೂಡ ಅದೇ. ನಾನು ಸುಮ್ಮನೆ ಹೇಳ್ತಿಲ್ಲ. ನೋಡಿ, DK Suresh ಒಂದು ಮಾತು ಹೇಳಿದ್ರು. ಅದು ಯಾವಾಗ ಅವ್ರು ಮಾತನಾಡಿರೋದು? AICC ಇಂದ ಎಚ್ಚರಿಕೆ ಬಂದ ಮೇಲೆ, ವಾರ್ನಿಂಗ್ ಬಂದ ಮೇಲೆ, ಏನಾದ್ರೂ ಇದೇ ರೀತಿ ಮಾತನಾಡ್ತಾ ಇದ್ರೆ ಶೋಕಾಸ್ ನೋಟಿಸ್ನ ಇಶ್ಯೂ ಮಾಡ್ತೀವಿ, ಶಿಸ್ತು ಕ್ರಮ ಕೈಗೊಳ್ತೀವಿ ಅಂತ ಎಚ್ಚರಿಕೆ ಕೊಟ್ಟ ನಂತರವೂ ಕೂಡ DK Suresh ಮಾತನಾಡಿರುವಂತ ಮಾತು ಅದು ಎಂತ ಮಾತು? ನಿಮಗೇನಾದ್ರೂ DCM ಆಗ್ಬೇಕು, CM ಆಗ್ಬೇಕು ಅಂತ ಯಾರಿಗಾದ್ರೂ ಇದ್ರೆ ಎಲೆಕ್ಷನ್ನಿಗೆ ಹೋಗಿ, ಈ ಸರ್ಕಾರವನ್ನ ಡಿಸಾಲ್ವ್ ಮಾಡಿ ಎಲೆಕ್ಷನ್ಗೆ ಹೋಗಿ ಅಂತ ಹೇಳಿದ್ರು ಅವರು. ಏನದರ ಅರ್ಥ? ಎಲೆಕ್ಷನ್ಗೆ ಹೋಗಿ ಅಂದ್ರೆ ಅದರ ಅರ್ಥ ಏನು? ನೀವು ಯೋಚನೆ ಮಾಡಿ. ಮತ್ತೆ ಅವ್ರು ಸುಮ್ಮನೆ ಹೇಳಿಲ್ಲ, ಅವರು ಇತಿಹಾಸದ ಒಂದು ಉದಾಹರಣೆಯನ್ನು ಕೂಡ ಕೊಟ್ಟು ಹೇಳಿದ್ರು. ಅದು ಬಹಳ ಮಾರ್ಮಿಕವಾಗಿತ್ತು ಅವ್ರ ಮಾತು. ನೋಡಿ, ಅವರು ರಾಮಕೃಷ್ಣ ಹೆಗ್ಡೆ ಅವರು ಸರ್ಕಾರನ ಡಿಸಾಲ್ವ್ ಮಾಡಿ ಎಲೆಕ್ಷನ್ಗೆ ಹೋಗಿ ಪೂರ್ಣ ಬಹುಮತ ತೆಗೆದುಕೊಂಡಿದ್ರು, ಹಾಗೆ ಮಾಡಿ ಅಂತ ಹೇಳಿದ್ರು. ಏನಾಗಿತ್ತು ಆ ಇತಿಹಾಸವನ್ನು ನಿಮಗೆ ಹೇಳ್ತೀನಿ. 1983ರಲ್ಲಿ ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಗಿದ್ರು, ನಿಮಗೆ ಗೊತ್ತು, ಜನತಾರಂಗ ಸರ್ಕಾರ. ಆ ಸಂದರ್ಭದಲ್ಲಿ ಒಂದು ವರ್ಷ ಆಗಿತ್ತು. 1984ರಲ್ಲಿ ಇಂದಿರಾ ಗಾಂಧಿ ಅವರ ಅಸಾಸಿನೇಷನ್ ಆಗುತ್ತೆ.
ನಿಧನರಾಗ್ತಾರೆ. ಅವ್ರ ಮೇಲೆ ಗುಂಡಿನ ದಾಳಿ ಆಗುತ್ತೆ. ಸೊ ಅವರು ನಿಧನರಾದ ನಂತರ ಲೋಕಸಭೆ ಚುನಾವಣೆ ನಡೆಯುತ್ತೆ. ಇಂದಿರಾ ಗಾಂಧಿ ಅವರು ಅಸುನೀಗಿದ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಯಾವ ಪರಿ ಅಲೆ ಇತ್ತು ಅಂದ್ರೆ ಕಾಂಗ್ರೆಸ್ ಅಭೂತಪೂರ್ವವಾದ ದಿಗ್ವಿಜಯವನ್ನ ದೇಶಾದ್ಯಂತ ಪಡೆಯುತ್ತೆ. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ. ಹೀಗಾದಾಗ ರಾಮಕೃಷ್ಣ ಹೆಗಡೆ ಅವರು ಏನ್ ಮಾಡಿದ್ರು ಅಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಸೀಟ್ ಬರಲಿಲ್ಲ, ಸೋತ್ವಿ ಅನ್ನುವ ಕಾರಣಕ್ಕಾಗಿ ಅವರು ಸರ್ಕಾರವನ್ನ ವಿಸರ್ಜನೆ ಮಾಡಿ, ಡಿಸಾಲ್ವ್ ಮಾಡಿ ಎಲೆಕ್ಷನ್ಗೆ ಹೋದ್ರು. ಪೂರ್ಣ ಬಹುಮತವನ್ನು ಪಡ್ಕೊಂಡ್ರು. ಮತ್ತೆ ಅವರೇ ಮುಖ್ಯಮಂತ್ರಿ ಆದ್ರು. ಇದು ಇತಿಹಾಸ. ಈಗ ಆ ಇತಿಹಾಸವನ್ನ ನೆನಪಿಸಿದ್ದಾರೆ DK Suresh. ನಿಮಗೆಲ್ಲ DCM ಆಗ್ಬೇಕು ಅಂತ ಇದ್ರೆ, ಹಾಗೆ CM ಆಗ್ಬೇಕು, ಅವ್ರು CM ಆಗ್ಬೇಕು, ಇವ್ರು CM ಆಗ್ಬೇಕು ಅಂತ ಇದ್ರೆ ಡಿಸಾಲ್ವ್ ಮಾಡಿ ಎಲೆಕ್ಷನ್ಗೆ ಹೋಗಿ. ಯಾರ್ಯಾರು CM ಆಗ್ಬೇಕು, DCM ಆಗ್ಬೇಕು ಅಂತಿದ್ರಲ್ಲ, ಅವ್ರ ನೇತೃತ್ವದಲ್ಲೇ ಎಲೆಕ್ಷನ್ಗೆ ಹೋಗ್ಲಿ, ಅಧಿಕಾರಕ್ಕೆ ಬನ್ನಿ. ನೀವು DCM ಬೇಕಾದ್ರೂ ಆಗಿ, CM ಬೇಕಾದ್ರೂ ಆಗಿ, PM ಬೇಕಾದ್ರೂ ಆಗಿ, ಏನು ಬೇಕಾದ್ರೂ ಆಗಿ ಅಂತ ಹೇಳಿದ್ದಾರೆ. ಅದರ ಅರ್ಥ ಏನು? DK Suresh ಅವರ ಮಾತಿನ ಅರ್ಥ ಬೇರೆ ಏನೂ ಅಲ್ಲ. ಈಗ ಏನು 136 ಸ್ಥಾನ ಕಾಂಗ್ರೆಸ್ಗೆ ಬಂದಿದೆ, ಇದು DK Shivakumar KPCC ಅಧ್ಯಕ್ಷರಾಗಿರುವಾಗ ಸಿದ್ದರಾಮಯ್ಯನವರು ಹಾಗೂ DK Shivakumar ನೇತೃತ್ವದಲ್ಲಿ ಚುನಾವಣೆಗೆ ಹೋಗಿ ಬಂದಿರುವಂತಹ ಸ್ಥಾನಗಳು, DK Shivakumar ಅವರ ಅಧ್ಯಕ್ಷತೆಯಲ್ಲಿ ಬಂದಿರುವಂತಹ ಸ್ಥಾನಗಳು. ಹೀಗಾಗಿ ಈಗ ಸಿದ್ದರಾಮಯ್ಯನವರು CM ಇದ್ದಾರೆ, ಇವ್ರ ನಂತರ DK Shivakumar CM ಆಗ್ಬೇಕು. ಈಗ DK Shivakumar ಒಬ್ಬರೇ DCM ಇದ್ದಾರೆ, ನೀವೇನಾದ್ರೂ ಹೆಚ್ಚುವರಿ DCM ಬೇಕಂದ್ರೆ ನಿಮ್ಮ ನೇತೃತ್ವದಲ್ಲೇ ಚುನಾವಣೆಯನ್ನ ಗೆಲ್ಲಿ, ಆಮೇಲೆ ನೀವಾಗಿ. ಈ ಸರ್ಕಾರದಲ್ಲಿ ನಿಮಗೆ ಅದನ್ನ ಕೇಳುವಂತ ಹಕ್ಕಿಲ್ಲ. ಒಂದು ವೇಳೆ DK Shivakumar ಅವರಿಗೆ ಅನ್ಯಾಯ ಮಾಡಿದರೆ, ಅವ್ರನ್ನ ವೀಕ್ ಮಾಡುವಂತ ಪ್ರಯತ್ನ ಮಾಡಿದ್ರೆ ಈ ಸರ್ಕಾರವೇ ಹೋಗುತ್ತೆ, ಚುನಾವಣೆಗೆ ಹೋಗ್ಬೇಕಾಗುತ್ತೆ. ಇಂಥದೊಂದು ಪರೋಕ್ಷ ಎಚ್ಚರಿಕೆಯ ಸಂದೇಶವನ್ನ DK Suresh ರವಾನೆ ಮಾಡಿದ್ದಾರೆ. ಇದು ಸಣ್ಣ ವಿಷಯವ? ನೀವೇ ಯೋಚನೆ ಮಾಡಿ. ನಾನು ನಿಮಗೆ ಹೇಳಿದೆ, AICC ಶಿಸ್ತು ಕ್ರಮದ ಎಚ್ಚರಿಕೆ ಕೊಟ್ಟ ನಂತರವೂ ಬಂದಿರುವಂತ ಹೇಳಿಕೆ ಇದು. ಎಲೆಕ್ಷನ್ಗೆ ಹೋಗಿ ಅನ್ನುವಂತ ಮಾತು, ಇತಿಹಾಸವನ್ನ ನೆನಪಿಸಿರುವಂಥದ್ದು. ಮತ್ತೆ ಅವರು ಈಗ ಒಂದು ವಾರದಿಂದ ಹೇಳ್ತಾನೆ ಇದ್ದಾರೆ, ನೀವು ಬೇಕಿದ್ರೆ ಒಂದು ಡಜನ್ DCM ಮಾಡ್ಕೊಳ್ಳಿ, 33 ಜನ ಇದಾರಲ್ಲ, 33 ಜನರನ್ನು CM DCM ಮಾಡ್ಕೊಳ್ಳಿ, ಈ ಮಾತೆಲ್ಲ ಹೇಳ್ತಿದ್ದಾರೆ. ಅದ್ರ ಅರ್ಥ ಏನು? ಎಲ್ಲಾದ್ರೂ 33 ಜನ DCM ಮಾಡ್ತಾರಾ? ಅದ್ರ ಅರ್ಥ ಅಷ್ಟೇ, DK Shivakumar ಒಬ್ಬರೇ DCM ಇರಬೇಕು, ಹೆಚ್ಚಿಗೆ ಮಾಡಿದ್ರೆ ಈ ಸರ್ಕಾರ ಉಳಿಯಲ್ಲ. ಇದು ಯಾರಿಗೂ ಅರ್ಥ ಆಗದೆ ಇರೋಂಥದ್ದಲ್ಲ. ಯಾಕಂದ್ರೆ ಇದು DK Shivakumar ಅವರು ಅಧ್ಯಕ್ಷರಾಗಿರುವಾಗ ಬಂದಿರುವಂತ ಸರ್ಕಾರ, ಬಂದಿರುವಂತ ಬಹುಮತ. ಆ ಸಂದೇಶವನ್ನ DK Suresh ಕೊಡ್ತಾ ಇದ್ದಾರೆ.
ಮತ್ತೆ ನೋಡಿ, DK Suresh ಒಬ್ಬರೇ ಅಲ್ಲ, ಈಗ KN Rajanna ಆ ಕಡೆ, ಅವರು ಸುಮ್ಮನೆ ಇದ್ದಾರಾ? ಅವರಿಗೂ ಶಿಸ್ತು ಕ್ರಮದ ಎಚ್ಚರಿಕೆ ಕೊಟ್ಟ ನಂತರವೂ ಕೂಡ ರಾಜಣ್ಣ ರಾಜಣ್ಣನೇ, ಕೇಳತ್ತಪ್ಪ, ಕೇಳೇ ಕೇಳ್ತೀವಿ, ನಮ್ಮ ಹಕ್ಕನ್ನು ಕೇಳ್ತೀವಿ, ಅದಕ್ಕೆಲ್ಲ ನಾನು ಕೇರ್ ಮಾಡಲ್ಲ, ಈ ರೀತಿಯ ಮಾತುಗಳನ್ನ ರಾಜಣ್ಣು ಕೂಡ ಆಡಿದ್ದಾರೆ. ಹೀಗಿರುವಾಗ ಎರಡೂ ಕಡೆಯಿಂದ ಸಂಘರ್ಷ ತೀವ್ರವಾಗಿದೆ, ಬಹಿರಂಗ ವಾಕ್ಸಮರ ತೀವ್ರವಾಗಿದೆ. ಹೈಕಮಾಂಡ್ಗೆ don't care ಅಂತಿದ್ದಾರೆ. ಅಲ್ಲಿಗೆ ನೀವು ಲೆಕ್ಕ ಹಾಕೊಳ್ಳಿ ಇವರ ಮನಸ್ಥಿತಿ ಯಾವ ಹಂತದಲ್ಲಿದೆ. ಈ ಹಂತಕ್ಕೆ ಹೋಗಿರುವಾಗ, ಇಷ್ಟರ ಮಟ್ಟಿಗೆ ಯಾವುದೇ ಕಾರಣಕ್ಕೂ ಅಧಿಕಾರ ಬಿಟ್ಟು ಕೊಡಲ್ಲ ಅಂತ ಕುಳಿತಿರುವಾಗ ಈ ಸರ್ಕಾರ ಉಳಿಯುತ್ತಾ? ಇವತ್ತೆಲ್ಲ ನಾಳೆ ಆ ಸಮಯ ಬಂದೇ ಬರುತ್ತೆ, ಮುಖ್ಯಮಂತ್ರಿ ಪಟ್ಟ ಬಿಟ್ಟು ಕೊಡ್ಲೇಬೇಕು ಅಂತ ಆಗುತ್ತೆ. ಹಾಗಾದಂತಹ ಸಂದರ್ಭದಲ್ಲಿ ಆ ಸಮಯ ಬಂದಾಗ, ಬಹಳ ದೂರ ಏನಿಲ್ಲ ಅದು, ಈಗಲೇ ಇಷ್ಟು ಬೆಂಕಿ ಹತ್ಕೊಂಡಿದೆ ಅಂದ್ರೆ ಅವಾಗ ನೀವು ಲೆಕ್ಕ ಹಾಕೊಳ್ಳಿ ಏನಾಗುತ್ತೆ ಅಂತ ನೀವು ಯೋಚನೆ ಮಾಡಿ, ಊಹೆ ಮಾಡಿ. ಆಗ ಈ ಸರ್ಕಾರ ಉಳಿಯುತ್ತಾ? ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸುವಂತ ಪ್ರಯತ್ನ ಮಾಡಿದ್ರೆ ಆಗ ಅವ್ರು ಸುಮ್ಮನೆ ಇರ್ತಾರ? ಅವ್ರು ಸುಮ್ಮನೆ ಇದ್ರು ಅವರ ಬೆಂಬಲಿಗರು ಸುಮ್ಮನೆ ಇರ್ತಾರ? KN Rajanna ಏನಂದ್ರು, ಈಗಷ್ಟೇ ಅಲ್ಲ ಇನ್ನೂ 10 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂದ್ರು. ಯಾಕೆ ಹಂಗೆ ಹೇಳಿದ್ರು? ನೋಡಿ, ಮತ್ತೊಂದು ನೀವು ಸೂಕ್ಷ್ಮವಾಗಿ ಗಮನಿಸಿ, ಆ ಕಡೆ KN Rajanna, Zameer Ahmed Khan, Satish Jarkiholi ಇವರೆಲ್ಲರ ಹೇಳಿಕೆಗಳು ಕೂಡ ಒಂದೋ ಸಿದ್ದರಾಮಯ್ಯನವರೇ CM ಇರಬೇಕು, ಇಲ್ಲ ಅಂದ್ರೆ ಹೆಚ್ಚುವರಿ 3 DCM ಮಾಡ್ತಿರಲ್ಲ, ಅದರಲ್ಲೊಬ್ರು CM ಆಗ್ಬೇಕು ಅನ್ನೋ ಲೆಕ್ಕಾಚಾರ ಅವ್ರದ್ದಿದೆ. ಈ ಕಡೆ DK Suresh, Kunigal Ranganath ಅವರು, ಇನ್ನು ಕೆಲವರೆಲ್ಲ ಯಾರು ಆ ಚನ್ನಗಿರಿ MLA Basavaraj Shivaganga ಅವರೆಲ್ಲ ಮಾತನಾಡಿದ್ರಲ್ಲ, ಅವ್ರದೆಲ್ಲ ಏನು, ಈಗ DK Shivakumar ಒಬ್ಬರೇ DCM ಇರಬೇಕು, ಮುಂದೆ ಸಿದ್ದರಾಮಯ್ಯನವರ ನಂತರ DK Shivakumar CM ಆಗ್ಬೇಕು ಅಂತ. ಇದು ಅಷ್ಟು ಸುಲಭ ಇಲ್ಲ. ನಾ ಹೇಳ್ತೀನಿ ಕೇಳಿ, ಎರಡೂ ಕಡೆ ಯಾವ ಲೆವೆಲ್ಗೆ ಹಠ ಇದೆ ಅಂದ್ರೆ ಇಬ್ಬರು ಹಠ ಬಿಡುವವರಲ್ಲ. ಈ ಹಠ ಘರ್ಷಣೆ ಅಂತಿಮವಾಗಿ ಈ ಸರ್ಕಾರದ ಅಂತ್ಯಕ್ಕೆ ಕಾರಣ ಆಗುವುದು ಖಂಡಿತ ಅಂತ ಎಲ್ಲ ಲಕ್ಷಣಗಳು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಅದೇ ಕಾರಣಕ್ಕಾಗಿ ನಾ ಹೇಳಿದ್ದು, ಯಾವುದು ನನ್ನ ಮಾತಲ್ಲ, DK Suresh ಅವ್ರ ಬಾಯಲ್ಲೇ ಬಂದಿರುವಂತ ಮಾತುಗಳಿವು. ಅವ್ರು ಕೊಡ್ತಾ ಇರುವಂತ ಸಂದೇಶ ಇದೆಯಲ್ಲ, ಚುನಾವಣೆಗೆ ಹೋಗಿ ಅಂದ್ರೆ ಏನ್ ಅರ್ಥ? ಈ ಸರ್ಕಾರ ಉಳಿಯುತ್ತೆ ಅಂತ ಅರ್ಥನಾ? ಈ ಸರ್ಕಾರ ಉಳಿದ್ರೆ ಚುನಾವಣೆ ಹೋಗ್ಲಿಕ್ಕೆ ಸಾಧ್ಯನಾ? ಈ ಸರ್ಕಾರ ಹೋದ ನಂತರವೇ ಚುನಾವಣೆ ಬರೋದು. ಹೀಗಾಗಿ ಖಂಡಿತವಾಗಿಯೂ ಈ ಸರ್ಕಾರ ಉಳಿಯೋದು ಸುಲಭ ಸಾಧ್ಯ ಅಲ್ಲ. ಸರ್ಕಾರ ಬಹುಶಃ ಈ ಘರ್ಷಣೆಯ ನಂತರ ತನ್ನ ದಿನಗಳನ್ನ ಎಣಿಸ್ಲಿಕ್ಕೆ ಶುರು ಮಾಡಿದೆ ಅಲ್ವಾ? ನಿಮಗನ್ಸುತ್ತಾ ಈ ಸರ್ಕಾರ ಉಳಿಯುತ್ತಾ? ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಿದ್ರೆ ಈ ಸರ್ಕಾರ ಉಳಿಯುತ್ತಾ? DK ಶಿವಕುಮಾರ್ಗೆ CM ಪಟ್ಟ ಕೊಡದೆ ಹೋದ್ರೆ ಈ ಸರ್ಕಾರ ಉಳಿಯುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.